ನಾವು ರಾಷ್ಟ್ರೀಯ ನಾಯಕರಿಗೆ ಈಗಾಗಲೇ ನಾವು ಮಾತಾಡಿದ್ದೇವೆ, ನಮ್ಮ ಇನ್ಚಾರ್ಜ್ ಅವರಿಗೂ ನಾನು ಮಾತಾಡಿದ್ದೇವೆ. ನೋಡ್ರಿ, ದಯವಿಟ್ಟು ನಾವೆಲ್ಲರೂ ಒಂದಾಗಿ ಹೋದಾಗ ನಮಗೆ ಒಳ್ಳೇದಾಗ್ತದೆ. ನೋಡ್ರಿ, ನಾವು ಅಷ್ಟು ಯಶಸ್ವಿ ಪಾದಯಾತ್ರೆ ಮುಗ್ಸ್ಕೊಂಡು ಬಂದ ತಕ್ಷಣ ಇನ್ನೊಂದು ಮೀಟಿಂಗು, ಈ ಥರದಿಂದ ಏನಂತ ಪಕ್ಷದ ಕಾರ್ಯಕರ್ತರಿಗೆ ಗೊಂದಲ ಹುಟ್ಟುತ್ತದೆ. ಇವತ್ತು ಆ ಪಾದಯಾತ್ರೆಯಲ್ಲಿ ಎಲ್ಲ ಕಾರ್ಯಕರ್ತರು ಬಹಳ ಜೋಶಿಂದ ಹುಮ್ಮಸ್ಸಿಂದ ಭಾಗವಹಿಸಿದ್ರು. ಮತ್ತೆ ನಮ್ಮ ಹತ್ರ ಗೊಂದಲ ಅಂದ್ರೆ ಪಕ್ಷದ ಕಾರ್ಯಕರ್ತರು ನರ್ವಸ್ ಆಗಂತ ಕೆಲಸ ಆಗ್ತದೆ. ಇದ್ರ ಎಫೆಕ್ಟು ಬರುವಂತ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತಿ ಮೇಲೆ ಆಗ್ತವೆ. ಅದಕ್ಕೋಸ್ಕರ ದಯವಿಟ್ಟು ನಾನು ಹೈಕಮಾಂಡ್ ಅವ್ರಿಗೆ ರಿಕ್ವೆಸ್ಟ್ ಮಾಡಿದ್ದೇನೆ, ದಯವಿಟ್ಟು ಎಲ್ಲರನ್ನೂ ಕರೆಸಿ ಮಾತಾಡ್ಬೇಕು. ತಾವು ಮಾತಾಡಿ ಶಿಸ್ತು ಎಲ್ಲ ಯಾರಿಗೇ ಆಗ್ಲಿ ಕಟ್ಟುನಿಟ್ಟಿನ ನೀವು ಆದೇಶ ಕೊಟ್ಟಂಗೆ ಮಾತ್ರ ಅನುಕೂಲ ಆಗ್ತದೆ. ಯಾಕೆ
ಅಲ್ಲ, ಅವರೇ ಸಪ್ರೇಟ್ ಆಗಿ ಒಂದು ಪಾದಯಾತ್ರೆ ಮಾಡೋ ಪ್ಲಾನ್ ಮಾಡಿದಾರಲ್ಲ
ಹಂಗಲ್ರಿ ಅಮೀನ್ ಅವ್ರೆ, ಏನಾಗ್ತದೆ ಅಂತಂದ್ರೆ ನಾಲ್ಕು ಗೋಡೆ ಮಧ್ಯೆಯಲ್ಲಿ ಮಾತಾಡಿದ್ರೆ ಏನಿರಂಗಿಲ್ಲ. ಕೆಲವೊಂದು ನಮ್ಮ ಲೀಡರ್ಸ್ಗಳು ಸಭೆ ಕರೆದಂತ ಸಂದರ್ಭದಲ್ಲಿ ನಾಲ್ಕು ಗೋಡೆ ಮಧ್ಯದಲ್ಲಿ ಏನೇ ಪಕ್ಷದ ಆಂತರಿಕ ಭಿನ್ನಾಭಿಪ್ರಾಯ ಇದ್ರು ನಾಲ್ಕು ಗೋಡೆ ಮಧ್ಯದಲ್ಲಿ ಚರ್ಚೆ ಮಾಡ್ಬೇಕು. ನಾವ್ ಯಾರೂ ಆ ಕೆಲಸ ಮಾಡಂಗಿಲ್ಲ. ನನ್ನ ಹಿಡ್ಕೊಂಡು ಹೇಳ್ತೀನಿ, ನಾವೇನಿದ್ರು ನಿಮ್ಮ ಕಂಡಾಗ ನಿಮ್ಮ ಎದುರಿಗೆ ಚರ್ಚೆ ಮಾಡ್ತೇವೆ. ಅದರಿಂದ ಸಾಮಾನ್ಯ ಕಾರ್ಯಕರ್ತರಿಗೆ ಬಹಳ ಎಫೆಕ್ಟ್ ಆಗ್ತದೆ. ಯಾಕಂದ್ರೆ ನಾವು ಭಾಷಣದಾಗ ಹೇಳ್ತೀವಿ ನಮ್ಮ ಪಕ್ಷ ಶಿಸ್ತಿನ ಪಕ್ಷ ಅಂತೇಳಿ. ಈ ತರ ದುರ್ವರ್ತನೆ ನಡೆದಾಗ ಶಿಸ್ತು ಎಲ್ಲಿ ಉಳಿತದೆ ಅಂದ್ರೆ ಬರೀ ಸಾಮಾನ್ಯ ಕಾರ್ಯಕರ್ತರಿಗೆ ಅಷ್ಟೇ ಶಿಸ್ತ, ದೊಡ್ಡ ದೊಡ್ಡವರಿಗೆ ಲೀಡರ್ಸ್ಗಳಿಗೆ ಯಾವ ಶಿಸ್ತಿಲ್ಲ. ತೋಳ ಶಿಸ್ತು ಎಲ್ಲರಿಗೂ ಒಂದು ಸಾಮಾನ್ಯ ಅಂತ ಇವತ್ತು ನೋಡಿ, ಅದೇ ಕಾಂಗ್ರೆಸ್ ಅಲ್ಲಿ ನಮ್ಗಿಂತ ಹೆಚ್ಚಿನ ಒಂದು ಭಿನ್ನಾಭಿಪ್ರಾಯ ಇದೆ. ಆ ಭಿನ್ನಾಭಿಪ್ರಾಯ ಅವ್ರು ತೋರ್ಕೊಡಂಗಿಲ್ಲ, ಬಹಿರಂಗವಾಗಿ ತೋರ್ಕೊಡಂಗಿಲ್ಲ.
ಬಹಿರಂಗವಾಗಿ ಬಹಿರಂಗ.
ಬಹಿರಂಗ ತೋರ್ಕೊಟ್ರೆ ಅವ್ರ ಹೈಕಮಾಂಡ್ ಅಂಜಿಕೆ ಇದೆ. ನಮ್ಮವ್ರಿಗೆ ಮೊದಲು ಹೈಕಮಾಂಡ್ ಅಂಜಿಕೆ ಭಾಳ ಇತ್ತು, ಈಗೀಗ ಎಲ್ಲರಿಗೂ ಆರಿ ಹೋಗಂತ ಕೆಲಸ ಆಗಿದೆ. ಆ ತರ ಆಗ್ಬಾರ್ದು. ಇದು ಒಳ್ಳೆ ಪಕ್ಷದ ಹಿತದೃಷ್ಟಿಯಿಂದ ಇದು ಒಳ್ಳೇದಲ್ಲ. ಯಾರು ತಪ್ಪು ಮಾಡ್ತಾರ ಅವರಿಗೆ ಹೈಕಮಾಂಡು ತಿದ್ದು ಬುದ್ಧಿ ಹೇಳಂತ ಕೆಲಸನ ಮಾಡೋದು ಇಲ್ಲ. ಇದು ನೋಡ್ರಿ, ಒಂದು ಟೀಮಲ್ಲಿ ಇದ್ದೀವಿ ಅಂದ್ಮೇಲೆ ಕಬಡ್ಡಿ ತಂಡದಲ್ಲಿ ಇದೀವಿ, ವಾಲಿಬಾಲ್ ತಂಡದಲ್ಲಿ ಇದೀವಿ ಅಂದ್ರೆ ಯಾರು ಕ್ಯಾಪ್ಟನ್ ನಾಯಕತ್ವದಲ್ಲಿ ಹೋಗ್ಬೇಕಂತ ಎಲ್ಲ ಕಡೆ ಇದು ಇರ್ತದೆ. ಈಗ ನಾವು ವೈಯಕ್ತಿಕ ಹೋಗ್ತಾವಂತ ಇಲ್ಲ, ನಾವು ಪಕ್ಷದ ಒಂದು ಶಿಸ್ತಿನ ಪಕ್ಷದಾಗಿದ್ದ ಮೇಲೆ ಪಕ್ಷದಿಂದ ಓಡ್ಬೇಕಾಗ್ತದೆ. ಇವತ್ತು ನಮ್ಮ ರಾಜ್ಯಾಧ್ಯಕ್ಷರ ಬಗ್ಗೆ ಅವ್ರಿಗೆ ಏನಾರ ಅಪಸ್ವರ ಇತ್ತು ಏನಿತ್ತು ಹೈಕಮಾಂಡ್ ಹೋಗಿ ಕುಂತು ಮಾತಾಡ್ಲಿ, ಅಲ್ಲಿ ಬಗೆಹರಿಸ್ಕೊಂಡು ಬರೋಂಥ ಕೆಲಸವನ್ನು ಮಾಡ್ಲಿ. ಇಲ್ಲಿ ಬೇರೆ ಬೇರೆ ನಾವೆಲ್ಲರೂ ಮಾತಾಡೋದ್ರಿಂದ ಏನಾಗ್ತಂತಂದ್ರೆ ಸಾಮಾನ್ಯ ಕಾರ್ಯಕರ್ತರಿಗೆ ಭಾಳ ಹೊಡೆತ ಬೀಳಂತ ಕೆಲಸ ಆಗ್ತದೆ, ಅವ್ರ ಮನ್ಸಿಗೆ ನೋವಾಗಂತ ಕೆಲಸ ಆಗ್ತದೆ. ನಾವು ಅಧಿಕಾರಕ್ಕೋಸ್ಕರ ನಾವು ಗುದ್ದಾಡ್ತೀವಿ, ಆ ಸಾಮಾನ್ಯ ಕಾರ್ಯಕರ್ತರು ನಮ್ಮನ್ನ ಅಧಿಕಾರ ಕುಂದಿರ್ಸ್ಬೇಕಂತ ಅವ್ರು ಗುದ್ದಾಡ್ತಾರೆ. ಅವ್ರಿಗೇನು ಅಧಿಕಾರ ಆಶೆನೇ ಇರಂಗಿಲ್ಲ. ಅಂಥವ್ರು ನಮಗೋಸ್ಕರ ನಮ್ಗೆ ದುಡಿತಾರೆ, ಅವ್ರ ಮನ್ಸಿಗೆ ನೋವಾದಂಥ ಕೆಲಸ ಆಗ್ತದೆ. ದಯವಿಟ್ಟು ನಾನು ಎಲ್ಲರಿಗೂ ರಿಕ್ವೆಸ್ಟ್ ಮಾಡ್ಕೊಂಡ್, ನಾನು ಅವ್ರಿಗೆ ವಯಸ್ಸಿನಲ್ಲಿ ಎಲ್ಲರಿಗೂ ನಾನು ಚಿಕ್ಕವನಿದ್ದರೂ ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ಕೊಂತೀವಿ, ದಯವಿಟ್ಟು ಇವೆಲ್ಲ ಬಂಡಾಯನ ಬಿಟ್ಟು ಒಂದಾಗಂತ ಕೆಲಸವನ್ನು ಮಾಡೋಣ. ಇವತ್ತು ಈ ಬಂಡಾಯ ಇದ್ದಕ್ಕೆ ನಾವು 130 120 ಇದ್ದವರು ಇವತ್ತು 69ಕ್ಕೆ ಬಂದಿದ್ದೇವೆ, 66ಕ್ಕೆ ನಾವು ಬಂದಿದ್ದೇವೆ. ಹಿಂಗೆ ಓದಿವಿ ಅಂತಂದ್ರೆ ಮತ್ತೆ ನಮಗೆ ಕಷ್ಟ ಆಗ್ತದೆ. ಪಕ್ಷ ಸಂಘಟನೆ ಮಾಡೋಂಥ ಕೆಲಸ ಮಾಡಬೇಕು. ಪಕ್ಷದ ಒಂದು ನಿಯತ್ಗೋಸ್ಕರ ಎಲ್ಲರೂ ಒಂದಾಗಿ ಹೋರಾಟ ಮಾಡಿದಾಗ ಮಾತ್ರ ಮುಂದಿನ ದಿನಗಳಲ್ಲಿ ನಮ್ಗೆ ಅಧಿಕಾರ ಸಿಗ್ತದೆ. ನಾನು ಪಾದಯಾತ್ರೆ ಬ್ಯಾಡ ಅನ್ನಂಗಿಲ್ಲ, ಪಾದಯಾತ್ರೆ ಮಾಡ್ರಿ, ಎಲ್ಲರೂ ಕಲ್ತು ಮಾಡೋಂಥ ಕೆಲಸವನ್ನು ಹೈಕಮಾಂಡು ಎಲ್ಲರೂ ಒಂದಾಗಿ ಇದು ಮಾಡ್ಬೇಕಂತೇಳಿ ನಾನು ರಿಕ್ವೆಸ್ಟ್ ಮಾಡ್ತೇನೆ.
ಸರ್, ಈಗ ಅಲ್ಲ.
ಅಲ್ಲ, ಧಮಕಿ ಏನು ಹಾಕಿಲ್ರಿ. ಸಾಮಾನ್ಯವಾಗಿ ಅವ್ರು ಕೇಳೋದು ಸರಳ ಅದಲ್ಲ. ಅವ್ರು ಅಲ್ಲಿ ಇಷ್ಟು ವರ್ಷ ಇಷ್ಟು ದಿನ ಕೆಲಸ ಮಾಡಿದ್ದಾರೆ, ಅವರು ಕೇಳೋದು ಸರಳ ಅದ. ಆ ಪಕ್ಷದವ್ರು ಏನು ತೀರ್ಮಾನ ತೊಗೊಂತಾರೆ ನೋಡಿ. ನಾವು ಮೊನ್ನೆ ಯೋಗೇಶ್ವರ ಜೊತೆಗೂ ಮಾತಾಡಿದ್ದೇವೆ. ಅವರು ಸಹಜವಾಗಿ ಅವ್ರ ರಾಜಕೀಯದ ಜೀವನದ ಅಸ್ತಿತ್ವದ ಪ್ರಶ್ನೆ ಅದ. ಅವ್ರು ರಿಕ್ವೆಸ್ಟ್ ಮಾಡ್ಕೊಂತಿದ್ದಾರೆ ಕುಮಾರಣ್ಣವ್ರಿಗೆ, ನನಗೆ ಕೊಡ್ರಿ, ಒಳ್ಳೆ ವಾತಾವರಣ ಗೆಲ್ತೀವಿ ಅಂತೇಳಿ. ಕುಮಾರಣ್ಣವರು ಹೇಳಿದಾರೆ, ಇಲ್ಲ ಹೈಕಾಮಂಡ್ ಕೂಡ ಚರ್ಚೆ ಮಾಡಿ, ಇನ್ನೂ ಯಾಕೆ ಎಲೆಕ್ಷನ್ ಅನೌನ್ಸ್ ಆಗಿಲ್ಲ, ಅದ್ರ ಬಗ್ಗೆ ನಾವೇನು ತೀರ್ಮಾನ ಮಾಡಿಲ್ಲ, NDA ಅಭ್ಯರ್ಥಿನೇ ನಾವು ಗೆಲ್ಸಂಬರಂತ ಕೆಲಸ ನಾವು ಮಾಡ್ತೀವಿ, ಎಲ್ಲರೂ ಕುಂತ ಒಳ್ಳೆ ತೀರ್ಮಾನ ತೊಗೊಂತೀವಿ ಅಂತ ಕುಮಾರಣ್ಣವರು ಹೇಳಿದ್ದಾರೆ. ಆದಷ್ಟು ಸುಖಾಂತ ಕಾಣಂತ.